ನಮಸ್ಕಾರ ರೈತರೆ. ಈಗ ಏನು ದಾಳಿಂಬ್ರೆ ಎಲ್ಲ ಈ ಫ್ಲವರ್ ಸ್ಟೇಜು ಮತ್ತು ಕಾಯಿ ಸ್ಟೇಜಲ್ಲಿ ಕನ್ವರ್ಟ್ ಆಗೋ ಟೈಮಲ್ಲಿ ಎಲ್ಲ ಕಡೆಯೂ ಈ ಸತಿ ಏನಾಗಿದೆ, ಟೆಂಪ್ರೇಚರ್ ಜಾಸ್ತಿ, ಬಿಸಿಲು ಜಾಸ್ತಿ ಇದ್ದಿದ್ದ ಕಾರಣ ಈಗ ಒನ್ ಟೈಮು ಎರಡು ಟೈಮು ಮಳೆ ಆಗಿದೆ. ಮಳೆ ಆದಿಂದನೇ ಎಲ್ಲ ರೈತರು ಏನು ಮಾಡ್ತಿದ್ದೀರಾ ಅಂತಂದರೆ ಈಗ ಈ ಫಂಗಿಸೈಡ್ಸ್ಗಳಿಗೆ ಹೋಗ್ತಾ ಇದ್ದೀರಾ. ಸೊ ಇಲ್ಲೊಂದು ಏನು ಮುಂಜಾಗ್ರತೆ ಕ್ರಮ ಅಥವಾ ಒಂದು ತಿಳುವಳಿಕೆ ಏನು ಕೇಳೋಕ್ಕೆ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀನಿ ಅಥವಾ ಈ ವಿಚಾರ ಹೇಳೋಕ್ಕೆ ಏನು ಮಾಡಿದ್ದೀನಿ ಅಂದರೆ, ಈಗ ಯೋಚನೆ ಮಾಡಿ, ತುಂಬ ಬಿಸಿಲಿದೆ ಈ ವರ್ಷ ಅಂತೂ, ತುಂಬ ಟೆಂಪ್ರೇಚರ್ ಇದ್ದು ಹೆವಿ ಬಿಸಿಲಿದ್ದಾಗ ಏನಾಗುತ್ತೆ, ಕೆಳಗಡೆ ಭೂಮಿನೂ ಕಾದಿದೆ, ಮೇಲ್ಗಡೆ ವಾತಾವರಣನೂ ಬಿಸಿ ಇರ್ತದೆ. ಸೊ ಇಂಥ ಟೈಮಲ್ಲಿ ಕೆಲವು ರೈತರಲ್ಲಿ ಏನು ಮಾಡ್ತಾಯಿದ್ದೀರಾ, ಆಕ್ರೋಬೆಟ್ಟು, ಕೋಸೈಡು ಮತ್ತು ಸ್ಕೋರು, ಕವಾಚು ಈ ಥರ ಫಂಗಿಸೈಡ್ಗಳು ಏನು ಸ್ಪ್ರೇಗೆ ಹೋಗ್ತಾ ಇದ್ದೀರಲ್ಲ, ಇವೆಲ್ಲ ಏನಾಗ್ತದೆ ಅಂತಂದರೆ ಹೀಟ್ ಕೊಡ್ತದೆ ಮೇಲ್ಗಡೆ. ಯಾಕೆ ಇದನ್ನು ಸ್ಪ್ರೇ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆ ನೋಡಿ, ಈ ಸಾಯಿಲ್ ಇದೆಯಲ್ಲ, ಈ ಸಾಯಿಲು ಈಗ ತುಂಬ ಕಾದಿರ್ತದೆ, ಬಿಸಿ ಒಳಗಡೆಯಿಂದ ಬಿಸಿ ಎದ್ದೇಳ್ತಾ ಇರ್ತದೆ. ಈಗ ನೀರಿನಂಶ ತೊಗೊಂಡು ಮಳೆ ಆದಮೇಲೆ ಒಂದು ಒನ್ ಟೈಮ್ ಎರಡು ಟೈಮ್ ತಂಪಾಳ ಮಳೆ ಆದಾಗ ಏನಾಗುತ್ತೆ, ಬಿಸಿ ಒಳಗಡೆ ಇರೋದು ಕಾವೆದ್ದೇಳ್ತದೆ, ಮೇಲ್ಗಡೆಯಿಂದ ಮಳೆ ಆದಮೇಲೆ ಏನಾಗುತ್ತೆ, ಬಿಸಿಲು ಜಾಸ್ತಿ ಆಗ್ತಾಯಿದೆ. ಸೊ ಈ ಥರ ಇದ್ದಾಗ ಏನಾಗ್ತದೆ, ಗಿಡ ಗಿಡಕ್ಕೆ ಇಮ್ಯುನಿಟಿ ವೇರಿಯೇಷನ್ ಆಗ್ತದೆ. ಇಮ್ಯುನಿಟಿ ವೇರಿಯೇಷನ್ ಆದಾಗ ಏನಾಗ್ತದೆ ಅಂತಂದರೆ ನಿಮಗೆ ಮತ್ತೆ ಬೇರೆ ಕಡೆ ಬೇರೆ ಥರ ಫಂಗಸ್ ಸ್ಟಾರ್ಟ್ ಆಗ್ತದೆ. ಕಾಯಿ ಮೇಲೆ ಬರ್ಬೋದು ಅಥವಾ ಹೂದ ಮೇಲೆ ಬರ್ಬೋದು, ಈ ಥರ ಹೂಗಳು ಮಚ್ಚೆ ಮೇಲೆ ಆಗ್ಬೋದು, ಹೂಗಳೆಲ್ಲ ಮಚ್ಚೆ ಆಗ್ತದೆ ನೋಡಿರಿ, ಆ ಥರ ರೋಗಗಳು ಬರ್ತವೆ. ಸೊ ಹಂಗಿದ್ದಾಗ ಏನು ಮಾಡ್ತೀರ ಅಂದರೆ, ದಯವಿಟ್ಟು ಮೊದಲೇ ಮಳೆ ಒಂದದ ಎರಡದ ಮಳೆ ಆದಮೇಲೆ ನೀವೇನು ಮಾಡಬೇಕು ಅಂತಂದರೆ, ಯಾವುದೇ ಕಾರಣಕ್ಕೂ ಫಂಗಿಸೈಡ್ನ ಯೂಸ್ ಮಾಡಬೇಡಿ. ಅದ್ರ ಬದಲು ಈ ಟ್ರೈಕೋಡರ್ಮಾ, ಸೂಡೋಮೋನಾಸು, ಎ ಎಮ್ ಸಿ ಇಂಥ ಪ್ರಾಡಕ್ಟ್ನ ಬಳಸಿ. ಇದು ಏನಪ್ಪ ಅಂದರೆ ಗಿಡಕ್ಕೆ ಇಮ್ಯುನಿಟಿನೂ ಬೂಸ್ಟ್ ಮಾಡ್ಕೊಳ್ಳುತ್ತೆ, ಒಂದು ಕೋಲ್ಡು ಕೊಡುತ್ತೆ. ಮತ್ತು ಇನ್ನು ಸಾಯಿಲ್ ಒಳಗಡೆ ಕೊಡ್ತೀನಿ ಅಂತಂತ ಸಾಯಿಲ್ಗೆ ಕೋಲ್ಡ್ ಮಾಡಬೇಕು ಅಂತಂದಾಗ, ಏನು ಹೀಟಿರೋಂಥದ್ದನ್ನ ಕೋಲ್ಡ್ ಮಾಡಬೇಕು ಅಂದರೆ ಹ್ಯೂಮಿಕ್ ಆಸಿಡು, ಅಥವಾ ನೀವು ಆರ್ಗ್ಯಾನಿಕಲ್ಲಿ ಮಾಡ್ತೀನಿ ಅಂದರೆ ಗೋಕೃಪಾಮೃತ ಅಂಥದ್ದನ್ನು ಯೂಸ್ ಮಾಡಿ. ಯಾವುದೇ ಕಾರಣಕ್ಕೂ ಜೀವಾಮೃತಗಳು ಅಥವಾ ನೀವೇನು ಈ ಪೆಟ್ರೋಲಿಯಂ ಪ್ರಾಡಕ್ಟು, ವಾಟರ್ ಸಾಲ್ಯುಬಲ್ಗಳು ಇಂಥವು ಯಾವನ್ನೂ ಕೊಡಬೇಡಿ ರೈತರೆ. ಮತ್ತೆ ಹೀಟಾಗ್ಬಿಡ್ತದೆ ಗಿಡಕ್ಕೆ, ಕೆಳಗಡೆ ಹೀಟು ಮೇಲ್ಗಡೆ ಹೀಟಾದಾಗ ಫ್ಲವರ್ ಡ್ರಾಪ್ ಆಗೋ ಚಾನ್ಸಸ್ ಇರ್ತದೆ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನೀವು ಆರ್ಗ್ಯಾನಿಕಲ್ಲಿ ಹೋಗೋಂಥವ್ರು ಆರ್ಗ್ಯಾನಿಕ್ ಫುಡ್ ಕೊಡಿ. ಸಾಯಿಲ್ ಕಾರ್ಬನ್ ಇರೋಂಥದ್ದು, humic acid, fulvic acid mix ಇರೋಂಥದ್ದು ಅಂಥ ಪ್ರಾಡಕ್ಟ್ನ ಯೂಸ್ ಮಾಡಿ. ಇನ್ನು ನಾವಿಲ್ಲ ಸರ್ ಫುಲ್ ಕೆಮಿಕಲಲ್ಲೇ ಮಾಡ್ತೀನಿ ನಾವು ರೈತರಿಗಾದರೆ ಇದನ್ನು ಕೊಟ್ಕೊಳ್ಳಿ, ಅದು ಮೆಗ್ನೀಷಿಯಮ್ ಸಲ್ಫೇಟು, ಅದನ್ನು ಸ್ವಲ್ಪ ಕೊಡಿ, ಅದು ಕೋಲ್ಡ್ ಆಗುತ್ತೆ. ನೀವು ಎಕರೆಗೆ ಒಂದು ಮೂರು ಕೆ ಜಿ ಥರ ಕೊಟ್ಕೊಬೋದು ರೈತರೆ. ಈ ಥರ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದವ್ರು ಕರೆ ಮಾಡ್ಬೋದು, ಅಥವಾ ಇನ್ನೂ ಏನಾರ ಹೊಸ ಹೊಸದಾಗಿ ಆರ್ಗ್ಯಾನಿಕಲ್ಲಿ ಟ್ರೈ ಮಾಡಿ ಮಾಡೋಂಥ ರೈತರಿದ್ರೂ ಸಹ ಕೇಳಿ ಮಾಹಿತಿ ತಿಳ್ಕೊಂಡು ಮಾಡಿ ಅಂತ ಹೇಳ್ದೆ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ರೈತರೆ.